ಮಹಾಶ್ವೇತಾದೇವಿಯವರ ಕೆಲವು ಪ್ರಮುಖ ಕೃತಿಗಳು. ಒಂದು ವಿಶ್ಲೇಷಣೆ. ಸಾಹಿತ್ಯವು ಸಮಾಜವನ್ನು ಮುನ್ನಡೆಸುವ ಹೊಣೆಯನ್ನು ಹೊರಲೇಬೇಕು. ಜನಮೂಲದಿಂದಲೇ ಅದಕ್ಕೆ ವಸ್ತು ಸಾಮಗ್ರಿಯು ಒದಗಿ ಬರಬೇಕು ಎಂಬ ಬಗ್ಗೆ ಮಹಾಶ್ವೇತಾದೇವಿಯವರಿಗೆ ಖಚಿತವಾದ ನಂಬಿಕೆಯಿದೆ. ನಾವು ಒಕ್ಕಣ್ಣಿನ ಮಿಗಗಳಂತೆ ಆಗಿದ್ದೇವೆ. ಜನಸಮುದಾಯಗಳು ಅಷ್ಟೊಂದು ನಿಚ್ಚಳವಾಗಿ ಬಿಂಬಿಸುವ ಸತ್ಯಗಳನ್ನು ಕಾಣಲಾರದ ಅಂಧರಾಗಿದ್ದೇವೆ. ಅವರು ತಮ್ಮ ಪುರಾಣ, ಐತಿಹ್ಯ, ನಂಬಿಕೆ ಅನುಸರಿಸುವ ನ್ಯಾಯವಿಧಾನಗಳಲ್ಲೇ ಹುದುಗಿರುವ ಪರಂಪರೆಯ ಹಾದಿಯನ್ನು ತಮ್ಮ ಹಾಡುಗಳಲ್ಲಿ, ಕತೆಗಳಲ್ಲಿ ಹೇಳುತ್ತಲೇ ಇದ್ದಾರೆ. ಸಾಹಿತ್ಯಕ್ಕೆ ಈ ಜನಪರ ಸಾಮಗ್ರಿಗಳು ಅತ್ಯಮೂಲ್ಯ ಮೂಲಧನಗಳಾಗಬಲ್ಲವು. ನಾನಂತೂ ಇವನ್ನು ಧಾರಾಳವಾಗಿ ಬಳಸುತ್ತೇನೆ. ಆದರೆ ಅಲಂಕಾರಕ್ಕಾಗಿ ಅಲ್ಲ, ಅರ್ಥಪೂರ್ಣ ಪರಿಹಾರಗಳಿಗಾಗಿ ಬಳಸುತ್ತೇನೆ ಎಂದು ಮಹಾಶ್ವೇತಾದೇವಿಯವರು ಹೇಳುತ್ತಾರೆ. ಮಹಾಶ್ವೇತಾದೇವಿಯವರನ್ನು ಬಂಗಾಳಿ ಲೇಖಕಿ ಎಂದು ಹೇಳಿದರೆ ಏನೂ ಹೇಳಿದಂತಾಗುವುದಿಲ್ಲ. ಇಷ್ಟು ಚಿಕ್ಕ ವ್ಯಾಪ್ತಿಯಲ್ಲಿ ಆಕೆಯನ್ನು ಹಿಡಿದಿಡುವುದು ಅಸಾಧ್ಯವೇ ಸರಿ. ಆಕೆ ಬರೆದ ಕೃತಿಗಳ ಸಂಖ್ಯೆ ಎಷ್ಟೆಂದು ಹೇಳುವುದೂ ಕಷ್ಟವೇ. ಏಕೆಂದರೆ ಆಕೆ 100ಕ್ಕೂ ಹೆಚ್ಚಿನ ಕೃತಿಗಳನ್ನು ಬರೆದಿದ್ದಾರಾದರೂ ಈ ಪೈಕಿ ಪ್ರಕಟಣೆಗೊಳ್ಳದೆ ಉಳಿದಿರುವ ಕೃತಿಗಳ ಸಂಖ್ಯೆ ಸಾಕಷ್ಟಿದೆ. ಬಹುಶಃ ಈ ವ್ಯವಹಾರದಲ್ಲಿ ಆಕೆಗೆ ಅಷ್ಟೇನೂ ಆಸಕ್ತಿ ಇಲ್ಲ ಎನಿಸುತ್ತದೆ. ಬರೆದ ಪೈಕಿ ಕಾಲು ಭಾಗವಷ್ಟೇ ಪ್ರಕಟಗೊಂಡಂತಿದೆ. ಆದರೆ ಪ್ರಕಟಗೊಂಡವಕ್ಕೆ ಜನಾದರಣೆ ಸಂದಿರುವ ಪ್ರಮಾಣ ಅತ್ಯಾಶ್ಚರ್ಯಕರವಾಗಿದೆ. ಕತೆ, ಕಾದಂಬರಿ, ಪತ್ರಿಕಾ ಬರಹಗಳು ಮುಂತಾಗಿ ಎಲ್ಲವೂ ಹಿಂದಿಗೆ, ಇಂಗ್ಲಿಷಿಗೆ ಅನುವಾದಗೊಂಡು ದೇಶದ ಮೂಲೆ ಮೂಲೆಗೂ ತಲುಪಿವೆ. ಮರಾಠಿ, ಮಲಯಾಳಂ, ತೆಲುಗು, ಕನ್ನಡ, ಒರಿಯಾ, ಪಂಜಾಬಿ, ಗುಜರಾತಿ ಮುಂತಾದ ಹಲವು ಪ್ರಾದೇಶಿಕ ಭಾಷೆಗಳವರು ಮಹಾಶ್ವೇತಾದೇವಿಯವರನ್ನು ತಮ್ಮಲ್ಲಿಗೆ ಆದರದಿಂದ ಬರಮಾಡಿಕೊಂಡಿದ್ದಾರೆ. ಆದರೆ ಈ ದಿಸೆಯಲ್ಲಿ ನಡೆಯಬೇಕಾದಷ್ಟು ಕೆಲಸ ನಡೆದಿಲ್ಲವೆಂದೇ ಹೇಳಬೇಕು. ದೇಶಾದ್ಯಂತದ ಪ್ರಸಾರದಲ್ಲಂತೂ ಇಂಗ್ಲಿಷ್ ಹಾಗೂ ಹಿಂದಿ ಭಾಷೆಗಳ ಅವತರಣಿಕೆಗಳೇ ಮುಖ್ಯ ಆಧಾರಗಳಾಗಿವೆ. ಬಂಗಾಳಿ ಭಾಷೆಯನ್ನು ತಿಳಿಯದ ಭಾಷಿಕರಿಗಂತೂ ಇವೇ ಮುಖ್ಯ ಸಾಧನಗಳು. ಏನೇ ಆಗಲಿ, ಮಹಾಶ್ವೇತಾದೇವಿಯವರ ಸಾಹಿತ್ಯದೊಂದಿಗೆ ಒಮ್ಮೆ ಸಂಪರ್ಕ ಬೆಳೆಸಿದವರು ಆಕೆಯ ನಿರಂತರ ಅಭಿಮಾನಿಗಳಾಗುವುದು ಸಹಜವೇ ಆಗುತ್ತದೆ. ಅಂದರೆ ಆಕೆ ಬಂಗಾಳಿಯಲ್ಲೇ ಬರೆದರೂ ಆ ಭಾಷೆಯ ಆಚೆಗೂ ವಿಸ್ತರಿಸಿ ಆಕೆಯ ಓದುಗರಿದ್ದಾರೆ. ಈ ಅರ್ಥದಲ್ಲಿ ಆಕೆಯನ್ನು ಬಂಗಾಳಿ ಲೇಖಕಿ ಎಂದು ಕರೆಯುವುದಕ್ಕಿಂತ ಭಾರತೀಯ ಲೇಖಕಿ ಎಂದು ಕರೆದರೆ ಉಚಿತವಾದ ವ್ಯಾಪ್ತಿಯನ್ನು ಹೇಳಿದಂತಾಗುತ್ತದೆ. ಈ ಮಾತು ಭಾಷೆಗೆ ಮಾತ್ರ ಸಂಬಂಧಿಸಿದ್ದಲ್ಲ, ಆಕೆಯ ಕೃತಿಗಳು ಪ್ರಸ್ತಾಪಿಸುವ ವಸ್ತು ವ್ಯಾಪ್ತಿಗೂ ಸಂಬಂಧಿಸಿದ್ದು. ಆಕೆಯ ಕತೆಗಳು ಬಿಹಾರ, ಒರಿಸ್ಸಾ, ಪಶ್ಚಿಮ ಬಂಗಾಳಗಳಲ್ಲೇ ನಡೆಯುತ್ತವೆಯಾದರೂ ಕಥಾ ಸನ್ನಿವೇಶಗಳು ಮತ್ತು ಪಾತ್ರಗಳು ಅಲ್ಲಿನ ಬುಡಕಟ್ಟು ಸಮುದಾಯಗಳ ಸುತ್ತಮುತ್ತಲಿನಲ್ಲೇ ಸುಳಿಯುತ್ತವಾದರೂ ಅವು ಪ್ರತಿಪಾದಿಸುವ ಸತ್ಯಗಳು, ದರ್ಶನಗಳು ಮಾತ್ರ ಭಾರತದ ಉದ್ದಕ್ಕೂ ವಿಸ್ತರಿಸಿ ಕಾಣುವಂಥವು. ಹಾಗಾಗಿಯೇ ಆಕೆ ನನ್ನ ಕತೆಗಳು ಪಲಮಾವ್ನಲ್ಲಷ್ಟೇ ನಡೆದರೂ ಅದನ್ನು ಸಮಸ್ತ ಭಾರತದ ಕನ್ನಡಿ ಎಂದೇ ತಿಳಿಯಬೇಕು ಎನ್ನುತ್ತಾರೆ. ಇಂತಹ ಮಹತ್ವದ ಭಾರತೀಯ ಲೇಖಕಿ ಮಹಾಶ್ವೇತಾದೇವಿಯವರಲ್ಲಿ ವಸ್ತು ವೈವಿಧ್ಯವನ್ನು ನಿರೀಕ್ಷಿಸುವುದು ಸಾಮಾನ್ಯ ಓದುಗರಿಗೆ ಸಹಜವೇ ಸರಿ. ಆದರೆ ಅವರ ಬಹುತೇಕ ಎಲ್ಲ ಕೃತಿಗಳನ್ನು ಆವರಿಸಿರುವುದು ಒಂದೇ ಮುಖ್ಯ ವಸ್ತು, ಶೋಷಣೆಯ ವಿರುದ್ಧದ ಹೋರಾಟ. ಇದೇ ಪ್ರಧಾನ ಧಾರೆ. ಬುಡಕಟ್ಟುಗಳ ಶೋಷಣೆ, ಮಹಿಳೆಯರ ಶೋಷಣೆ, ಕೆಳಜಾತಿ ವರ್ಗಗಳವರ ಶೋಷಣೆ ಎಂಬ ವಿವಿಧ ಪದರಗಳನ್ನು ಬೇಕಾದರೆ ಬಿಡಿಸಿ ನೋಡಬಹುದಷ್ಟೆ. ಆಕೆಯ ಸಾಹಿತ್ಯಕ್ಕೆ ಇರುವುದು ಒಂದೇ ಒಂದು ನಿಶ್ಚಿತ ಗುರಿ: ಶೋಷಣೆ, ದಮನ, ಅನ್ಯಾಯ, ಅಸಮಾನತೆಗಳು ಕೊನೆಗಾಣಬೇಕು ಎಂಬುದು. ಇದಕ್ಕಾಗಿಯೇ ಒತ್ತಾಯ, ಹೋರಾಟಗಳು ಇದಕ್ಕಾಗಿಯೇ. ಇದೊಂದೇ ಆಕೆಗೆ ಇರುವ ಮಹತ್ವಾಕಾಂಕ್ಷೆ. ಜೀವಮಾನವಿಡೀ ಇದೊಂದನ್ನೇ ಧ್ಯಾನಿಸುತ್ತಾ ಕರ್ತವ್ಯದಲ್ಲಿ ಲೀನವಾಗಿದ್ದು ಬಿಟ್ಟಿದ್ದಾರೆ. ಮಹಾಶ್ವೇತಾದೇವಿಯವರು ತಮ್ಮ ಈ ಚಳುವಳಿಯನ್ನು ಸಾಹಿತ್ಯ ಕೃತಿಗಳಲ್ಲೂ ಮುಂದುವರಿಸಿದ್ದಾರೆ ಎಂಬುದಷ್ಟೇ ವಿಶೇಷ. ಶುದ್ಧ ಸಾಹಿತ್ಯಾಸಕ್ತರಿಗೆ ಕೆಲವೊಮ್ಮೆ ಇವು ಪುನರಾವರ್ತನೆಯ, ಏಕತಾನತೆಯ ಕೃತಿಗಳಾಗಿ ಕಂಡಿದ್ದರೆ ಆಶ್ಚರ್ಯವಲ್ಲ. ಸೌಂದರ್ಯಾರಾಧನೆಯ ಉಮೇದಿನಲ್ಲಿ ವಾಸ್ತವಗಳನ್ನು ಮರೆಯುವ ರಸಿಕ ವಿಮರ್ಶೆಗಳನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸಬೇಕು ಎಂಬುದು ಪ್ರತ್ಯೇಕ ಪ್ರಶ್ನೆ.
ಸಮಾಜದಲ್ಲಿ ಶಾಂತಿ ನೆಲೆಗೊಳ್ಳಲಿ ಎಂಬುದಕ್ಕಾಗಿ ಯಜ್ಞಯಾಗಾದಿಗಳನ್ನು ನಡೆಸುವ ಪರಂಪರೆ ನಮ್ಮದು. ಆದರೆ ಸಮಾಜದ ರೋಗಗ್ರಸ್ತ ಸ್ಥಿತಿಯನ್ನು ಹೋಗಲಾಡಿಸಬೇಕೆಂದರೆ ಮೊದಲಿಗೆ ಅಲ್ಲಿ ಹರಡಿ ಬಿದ್ದಿರುವ ಕೊಚ್ಚೆ ರಾಡಿಗಳನ್ನು ನಿರ್ಮೂಲನ ಮಾಡಬೇಕು. ಈ ಶುದ್ಧೀಕರಣಕ್ಕೆ ಕೈ ಹಾಕುವವರು ಕೈಕಾಲುಗಳಿಗೆ ಹೇಸಿಗೆ ಮೆತ್ತಿಕೊಂಡೀತೆಂದು ಬೆದರುವ ನಯಾ ನಾಜೋಕಿನವರಾಗಿ ಉಳಿಯಲು ಸಾಧ್ಯವಿಲ್ಲ. ಮಹಾಶ್ವೇತಾದೇವಿಯವರು ಈ ಶುದ್ಧೀಕರಣ ಯಜ್ಞದಲ್ಲಿ ತಮ್ಮ ಲೇಖನಿಯನ್ನೇ ಕಸಪೊರಿಕೆಯಾಗಿಸಿದ್ದಾರೆ. ಸಾಹಿತ್ಯವು ಶೋಷಣೆಯ ಹೋರಾಟಗಳನ್ನು ಪ್ರತಿನಿಧಿಸುವಂತಾದಾಗ ಆ ಕೃತಿಗೆ ರಾಜಕೀಯ ಬಣ್ಣವೇ ಮೊದಲಿಗೆ ಮೆತ್ತಿಕೊಳ್ಳುವುದು. ಇದೊಂದು ರಾಜಕೀಯ ಚಟುವಟಿಕೆ ಎಂದು ಹೇಳುವ ಮೂಲಕ ಪರೋಕ್ಷವಾಗಿ ಸಾಹಿತ್ಯ ದರ್ಜೆಯಲ್ಲಿ ಅದನ್ನು ಕೆಳಗಿಳಿಸುವ ಪ್ರಯತ್ನವೇ ಆಗಬಹುದು. ಆದರೆ ಈ ವಿಮರ್ಶಕರು ಸಾಮಾಜಿಕ ಶೋಷಣೆ ಹಾಗೂ ಅನ್ಯಾಯಗಳೇ ಬಹುದೊಡ್ಡ ರಾಜಕಾರಣಗಳಲ್ಲವೇ ಎಂಬ ಪ್ರಶ್ನೆಗೆ ವಿಮುಖವಾಗಿರುತ್ತಾರೆ. ಈ ರಾಜಕಾರಣವು ರಾಜಕೀಯ ಹಾಗೂ ಆಡಳಿತ ಕ್ಷೇತ್ರಗಳ ಬೆಂಬಲವಿಲ್ಲದೆ ನಡೆಯುವುದಿಲ್ಲವಲ್ಲವೇ ಎಂಬುದೂ ಅವರಿಗೆ ಮುಖ್ಯವಾಗುವುದಿಲ್ಲ. ಹಾಗಾದರೆ ಸಾಹಿತ್ಯವು ಸೌಂದರ್ಯಾರಾಧನೆಗಷ್ಟೇ ಸೀಮಿತ ಎನ್ನಬಹುದೇ? ಸಾಮಾಜಿಕ ಬದ್ಧತೆಯ ಪ್ರಶ್ನೆಯನ್ನು ಅದು ಎದುರಿಸಬೇಕಿಲ್ಲವೇ? ಇಂತಹ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡಾಗ ಮಾತ್ರವೇ ಮಹಾಶ್ವೇತಾದೇವಿಯವರ ಸಾಹಿತ್ಯದ ಅಧ್ಯಯನಕ್ಕೆ ಒಂದು ದಿಕ್ಕು ಕಾಣಿಸಬಹುದು. ಅವುಗಳ ಸಾಹಿತ್ಯಕ ಮಹೋನ್ನತಿಯನ್ನು ಕೇವಲ ಸಾಹಿತ್ಯ ವಿಮರ್ಶೆಯ ಮಾನದಂಡಗಳಿಂದ ಅಳೆಯುವುದು ಸೂಕ್ತವಲ್ಲ. ಅವು ಸಮಾಜಕ್ಕೆ ಕೊಡಮಾಡಿರುವ ಉಪಯುಕ್ತ ಕೊಡುಗೆಗಳೇನು? ಅವು ಸಂಸ್ಕೃತಿಯ ಹಾದಿಗಳನ್ನು ಎಷ್ಟು ಶುಚಿಗೊಳಿಸಿವೆ? ರಾಜಕೀಯ ನಡೆಗಳಲ್ಲಿ ಪ್ರಾಮಾಣಿಕತೆಯನ್ನು ತುಂಬಲು ಹೇಗೆ ಯತ್ನಿಸಿವೆ? ಒಟ್ಟಾರೆಯಾಗಿ ಅವು ಸಾಧಿಸಿರುವ ತಾತ್ವಿಕ ಮಹೋನ್ನತಿಯ ಸ್ವರೂಪವೇನು ಎಂಬ ಸಂಗತಿಗಳು ನಮ್ಮ ವಿಶ್ಲೇಷಣೆಗಳನ್ನು ಅರ್ಥಪೂರ್ಣವಾಗಿಸಬಲ್ಲವೇ ಹೊರತು ವಸ್ತು, ವಿನ್ಯಾಸ, ಭಾಷೆ, ಶೈಲಿ, ತಂತ್ರ ಎಂಬ ಒಣ ರಾಚನಿಕ ವಿವರಗಳ ಚರ್ಚೆಗಳಿಂದ ನಾವು ಗಳಿಸುವುದೇನೂ ಇಲ್ಲ. ಮಹಾಶ್ವೇತಾದೇವಿಯವರು ಬಹುತೇಕವಾಗಿ ನಿರ್ಮಿಸಿದ್ದು ಕಥಾಸಾಹಿತ್ಯವನ್ನೇ.
ಆದರೂ ಕತೆ ಹೇಳುವುದೊಂದೇ ಅವರ ಗುರಿಯಲ್ಲ. ಮುಖ್ಯವಾಗಿ ಅವರು ಎಲ್ಲವನ್ನೂ ದಾಖಲೀಕರಿಸಲು ಬಯಸುತ್ತಾರೆ. ಚರಿತ್ರೆಯನ್ನು ಗಂಭೀರವಾದ ವಿದ್ವತ್ಪೂರ್ಣವಾದ ಸಂಶೋಧನಾ ವಿಧಾನದಲ್ಲಿ ದಾಖಲಿಸುತ್ತಾರಾದರೆ ವರ್ತಮಾನವನ್ನು ಅದಕ್ಕೆ ಎದುರಾಗಿ ನಿಂತು ನೋಡಿ ಪ್ರಾತ್ಯಕ್ಷಿಕೆಗಳು ಎಂಬಂತೆ ದಾಖಲಿಸುತ್ತಾರೆ. ಅವರ ಬರಹಗಳನ್ನು ಅರ್ಥ ಮಾಡಿಕೊಳ್ಳಲು ಹೊರಟವರು ಈ ಎರಡೂ ಸಂಗತಿಗಳನ್ನು ಪ್ರಧಾನವಾಗಿಯೇ ಗಮನದಲ್ಲಿ ಇರಿಸಿರಬೇಕು. ಅವರ ಸಾಹಿತ್ಯ ಕೃತಿಗಳೆಲ್ಲಕ್ಕೂ ಸಮಾನವಾಗಿ ಅನ್ವಯವಾಗುವ ಇಂತಹ ಹಲವಾರು ಸಂಗತಿಗಳು ಇರುವುದರಿಂದ ಅವರ ಕೃತಿಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಕಾಲಾನುಕ್ರಮದಲ್ಲಿ ಇಟ್ಟುಕೊಂಡು ವಿಶ್ಲೇಷಣೆಗೆ ತೊಡಗುವುದು ಅಷ್ಟು ಉಪಯುಕ್ತವಾಗಲಾರದು. ಬದಲಿಗೆ ಈ ತಾತ್ವಿಕ ಸಂಗತಿಗಳು ಅರಳಿಕೊಳ್ಳುವ ಬಗೆಗಳನ್ನು, ಮಾದರಿಗಳನ್ನು ಅವರ ಸಾಹಿತ್ಯದ ಉದ್ದಕ್ಕೂ ಗಮನಿಸುತ್ತಾ ಹಲವು ಕೃತಿಗಳನ್ನು ಪ್ರಸ್ತಾಪಿಸಬಹುದು. ಈ ವಿಮರ್ಶೆಯು ಆಕೆಯ ಕೃತಿಗಳೊಂದಿಗೆ ಆಕೆಯ ಚಳುವಳಿಯ ಚಟುವಟಿಕೆಗಳನ್ನು ಜೊತೆ ಜೊತೆಯಾಗಿಯೇ ಇಟ್ಟು ನೋಡುವುದು ಕೂಡ ಈ ಕಾರಣದಿಂದಾಗಿಯೇ ಅನಿವಾರ್ಯವೂ ಆಗುತ್ತದೆ. ಏಕೆಂದರೆ ಮಹಾಶ್ವೇತಾದೇವಿಯವರ ಲೇಖನಿ ಎಂದೂ ಆಕೆಯ ಚಳುವಳಿಗಳಿಂದ ಪ್ರತ್ಯೇಕವಾಗಿ ನಿಂತದ್ದೇ ಇಲ್ಲ. ಅವೆರಡೂ ನಿರಂತರವಾಗಿ ಪರಸ್ಪರ ಕೈಹಿಡಿದು ಹೊರಟ ಸಂಗಾತಿಗಳೇ ಎಂಬುದನ್ನು ಮರೆಯುವಂತೆಯೇ ಇಲ್ಲ.